History tells us that powerful people come from powerful places. History was wrong. Powerful people make places powerful.
Athani ಪಟ್ಟಣದಲ್ಲಿ ರಾಜಕೀಯ ಮತ್ತು ನಿಷ್ಠೆ ಅಂದ್ರೆ ಏನು ಆಶಾ ಕಿರಣದಂತೆ ತೋರಿಸಿಕೊಟ್ಟ ವ್ಯಕ್ತಿ ಅಶೋಕ್ ಪರಾಂಜಪೆ, ಮಾಜಿ ಪುರಸಭೆ ಸದಸ್ಯರು. ಈ ಸುದ್ದಿ ನೋಡುವ ಬಂಧುಗಳೇ, ಚಿಕ್ಕದಾದ ಬೆಳಕು ನೀಡಿಕೊಂಡ ಅಶೋಕ್ ಪರಾಂಜಪೆ ಅನ್ನುವ ಸೂರ್ಯನ ಹೋರಾಟದ ಬದುಕು ಒಂದು ಬಾರಿ ಹಿಂದೆ ತಿರುಗಿ ನೋಡಿಕೊಳ್ಳೋಣ ಬನ್ನಿ. ಅಥಣಿ ಪಟ್ಟಣದಲ್ಲಿ ಅಶೋಕ್ ಪರಾಂಜಪೆ ಅವರು ಅಂದ್ರೆ ಡೆಕೋರೇಷನ್ ಮಂಟಪ ಹಾಕುವ ಚಿಕ್ಕ ಉದ್ಯಮಿ ಇದ್ರು. ಇವರು ಜನಿಸಿದ ಊರು ಅಥಣಿ ತಾಲೂಕಿನ ಸವದಿ ಅನ್ನುವ ಒಂದು ಪುಟ್ಟ ಗ್ರಾಮ. ಅಥಣಿ ಪಟ್ಟಣಕ್ಕೆ ಬಂದು ಚಿಕ್ಕ ಉದ್ಯಮಿಯಾಗಿ ಹಾಗೆಯೇ ಚಿಕ್ಕ ಪುಟ್ಟ ದಾನ ಧರ್ಮ ಮಾಡುತ್ತಾ ಅದರ ಜೊತೆಗೆ ಸಂಘಟನೆಗಳನ್ನು ಕಟ್ಟಿ ಹೋರಾಟಗಳನ್ನು ಮಾಡುತ್ತಾ ಬಂದ ಇವರ ಹೋರಾಟ ಮತ್ತು ಕ್ರಾಂತಿ ನೋಡಿಕೊಂಡು ಕಾಂಗ್ರೆಸ್ ಸರ್ಕಾರ ಇವರನ್ನು ಬರಮಾಡಿಕೊಂಡಾಗ ಪಕ್ಷದಲ್ಲಿ ಕೂಡ ನಿಷ್ಠೆ ಮತ್ತು ನಿಷ್ಠಾವಂತದಿಂದ ಕಾರ್ಯಕರ್ತರಾಗಿ ಪಕ್ಷದ ಬೂತ್ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ಸೇವೆಯನ್ನ ಸದಾ ಅವರಿಗೆ ನಿಷ್ಠಾವಂತ ಆಗಿ ಇಟ್ಟುಕೊಂಡ ವ್ಯಕ್ತಿ ಇವರು. ಆ ಸೇವೆಯನ್ನು ನೋಡಿಕೊಂಡು ಎಂದೋ ರಾಜ್ಯ ಸರ್ಕಾರ ಅವರಿಗೆ MLA candidate ಅಂತ ಗುರುತಿಸಿಕೊಂಡಿತ್ತು. ಆದರೆ ಅವರು ಅದನ್ನು ನಿರಾಕರಿಸಿದರು. ಕಾರಣ, ನಾನೊಬ್ಬ ಚಿಕ್ಕ ಉದ್ಯಮಿ, ಬಡ ಸಂಸಾರಸ್ಥ, 3 ಮಕ್ಕಳು ಇದ್ದಾವೆ. ಇದರ ಗೊಂದಲದಲ್ಲಿ ಆರ್ಥಿಕ ಪರಿಸ್ಥಿತಿ ಮತ್ತು ವ್ಯವಸ್ಥೆ ನೋಡಿ ಶಾಸಕರಾಗಲು ಹಿಂದೇಟು ಹಾಕಿದರು. ಏನೋ ಪಕ್ಷಕ್ಕೆ ಏನಾದರೂ ಬರಲಿ, ನಾನು ಸದಾ ನಿಷ್ಠೆಯಿಂದ ಸಿದ್ಧವಾಗಿರುತ್ತೇನೆ. ಕಾಂಗ್ರೆಸ್ ಪಕ್ಷ ಇದು ನನ್ನ ಪಕ್ಷ, ನನ್ನ ಉಸಿರು ಮತ್ತು ನನ್ನ ಧ್ವನಿ ಅಂತ ತಿಳಿದುಕೊಂಡವನು ನಾನು. ಕಾಂಗ್ರೆಸ್ ಪಕ್ಷಕ್ಕೆ ಸದಾ ಚಿರಋಣಿ ಅನ್ನುವ ಮಾತನ್ನ ಹೇಳಿಕೊಂಡಿದ್ರು. ಅದರಂತೆ ನಡೆದುಕೊಂಡರು ಕೂಡ. ಪುರಸಭೆ ಚುನಾವಣೆ ಆ ಸಂದರ್ಭದಲ್ಲಿ ಎದುರಿಗೆ ಬಂದುಕೊಂಡಾಗ ನಾನೊಬ್ಬ ಪೆಂಡಲ್ ಹಾಕುವ ಚಿಕ್ಕ ಉದ್ಯಮಿ, ಸಾಕಷ್ಟು ಕಲ್ಯಾಣ ಕೆಲಸಕ್ಕೆ ಹಾಕಿದ್ದೇನೆ, ಹಾಗೆ ಯಾಕೆ ಚಿಕ್ಕ ವಾರ್ಡ್ನಲ್ಲಿ ಆಯ್ಕೆ ಆಗಬಾರ್ದು ಅನ್ನುವ ಕಲ್ಪನೆ ಬಂದ ಸಮಯದಲ್ಲಿ ವಾರ್ಡ್ ನಂಬರ್ 9 ಸಿದ್ಧಾರ್ಥ ನಗರ ಅನ್ನುವ ತಮ್ಮ ನಗರದಲ್ಲಿಯೇ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಪಡೆದುಕೊಂಡು ಚುನಾವಣೆಗೆ ಸಜ್ಜಾಗಿ ಇದ್ದುಕೊಂಡವರು. ಅದರಲ್ಲೂ ಕೂಡ ಇವರ ಸೇವೆ ಮತ್ತು ಇವರ ದಾನ ಧರ್ಮಗಳು ಬಂದ ಜನರಿಗೆ ಕಣ್ಣೀರು ಒರೆಸುವ ನಾಯಕನಾಗುವ ಸ್ಥಾನ ಇವರಿಗೆ ಇದೆ ಅಂತ ತಿಳಿದು ಅಲ್ಲಿಯ ಜನರು ಇವರಿಗೆ ಗೆಲುವನ್ನ ನೀಡಿದರು.
ನಿನ್ ಬೆನ್ ಹಿಂದೆ 1000 ಜನ ನಿಂತಿದ್ದಾರೆ ಅನ್ನೋ ಧೈರ್ಯ ನಿನಗಿದ್ರೆ ಬರೀ ಒಂದ್ ಯುದ್ಧ ಗೆಲ್ಬೋದು. ಅದೇ ನೀನ್ ಮುಂದೆ ನಿಂತಿದ್ಯಾ ಅಂತ ಹಿಂದೆ ಇರೋ 1000 ಜನಕ್ಕೆ ಧೈರ್ಯ ಬಂದ್ರೆ ಪ್ರಪಂಚನೇ ಗೆಲ್ಬೋದು.
ಅಲ್ಲಿಂದ ಸುಮಾರು 25 ವರ್ಷಗಳವರೆಗೂ ತನ್ನ ನಗರದಲ್ಲಿ ಒಳ್ಳೆಯ ಸದಸ್ಯನಾಗಿ ಒಂದು ನಾಗರಿಕರಿಂದ ಚುನಾವಣೆಯಲ್ಲಿ ಗೆಲುವನ್ನು ಕಂಡುಕೊಂಡರು. ಇನ್ನು ಪಕ್ಷಕ್ಕೆ ಮಾತಿನಂತೆ ಚಿರಋಣಿಯಾದ ಪುರಸಭೆಯಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ಇವರನ್ನು ಅಧ್ಯಕ್ಷ ಮಾಡುವೆ ಅಂತ ಹೇಳಿಕೊಂಡು ನಿಮ್ಮನ್ನೇ ಅಧ್ಯಕ್ಷ ಮಾಡುವೆ ಅಂತ ಹೇಳಿಕೊಳ್ಳುತ್ತೆ ಇವರಿಗೆ ತಿಳಿಯದಂತೆ ಖಜೂರಿ ದಾರದಿಂದ ಕುತ್ತಿಗೆ ಕೊಯ್ಯುವ ಮೋಸ ಮಾಡಿದ್ರು ಕೂಡ ಅದೇನೇ ಇರಲಿ, ಕಾಂಗ್ರೆಸ್ ಪಕ್ಷ ಅಂದರೆ ನನ್ನ ತಾಯಿ, ನನ್ನ ತಾಯಿ ಪಕ್ಷ, ನನ್ನ ತಾಯಿ ಅಂದರೆ ಇಂದಿರಾ ಗಾಂಧಿ ಅಂತ ತಿಳಿದುಕೊಂಡವರು. ನಾನು ನಿಷ್ಠೆಯಿಂದ ಅದೀನಿ ಅಂತ ನಾನು 4 ಬಾರಿ ಗೆಲುವು ಕಂಡವನು ಅಂತ ತಿಳಿದವರು. ಅಧ್ಯಕ್ಷ ಅನ್ನುವ ಆಸೆ ತೋರಿಸಿಕೊಟ್ಟವರು. ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಏನು ಅನ್ನುವುದು ನಾವೆಲ್ಲ ಒಂದೇ ಅಂತ ನಿಷ್ಠೆಯಿಂದ ಕೆಲಸ ಮಾಡುತ್ತಾ ಇದ್ದವರು. ATHANI ಪುರಸಭೆ ಚುನಾವಣೆ ಮತ್ತೆ ಎದುರಾದಾಗ ಬೇಜಾರು ಮಾಡಿಕೊಂಡ ಪುರಸಭೆ ಸದಸ್ಯರು ತಾಲೂಕು ಅಧ್ಯಕ್ಷ ಮತ್ತು ರಾಜ್ಯ ಕಮಿಟಿಗೆ ಇನ್ನು ಮುಂದೆ ನನಗೆ ಚುನಾವಣೆ ಬೇಡ, ಇಲ್ಲಿಗೆ ಸಾಕು ಅಂತ ಅರ್ಜಿ ಮೂಲಕ ಕೊಟ್ಟ ಸಂದರ್ಭದಲ್ಲಿ ಪಕ್ಷದ ಹಿರಿಯರು ಹೀಗೆ ಮಾಡಬೇಡಿ, ನಿಮ್ಮ ವಾರ್ಡ್ನಲ್ಲಿ ಎಂದೂ ಕೂಡ ನಮ್ಮ ಪಕ್ಷ ಸೋಲನ್ನ ಕಂಡಿಲ್ಲ ಎಂದರು. ನಿಮ್ಮ ಆಧಾರದ ಮೇಲೆ ನಾವಿಲ್ಲಿ ಪ್ರಚಾರಕ್ಕೆ ಬರೋದಿಲ್ಲ, ಅಲ್ಲಿ ಪಕ್ಷದಿಂದ ನೀವು ಆಯ್ಕೆ ಆಗ್ತೀರಿ ಅನ್ನುವ ಆತ್ಮವಿಶ್ವಾಸ ಇದೆ, ಜನರು ಕೂಡ ನಿಮ್ಮನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ, ಈ ಬಾರಿ ನಿಮಗೆ ಅಧ್ಯಕ್ಷ ಸ್ಥಾನ ಖಚಿತ ಅಂತ ಮಾತು ಕೊಟ್ಟು ಅರ್ಜಿ ಹಿಂಪಡೆದಾಗ ಮತ್ತೆ ಅಲ್ಲಿ ಕಾಂಗ್ರೆಸ್ ಜಯವನ್ನ ಕಂಡಿತು. ಗೆಲುವಾದ ಸಮಯದಲ್ಲಿ ಅಧ್ಯಕ್ಷ ಸ್ಥಾನ ಕೊಡುವ ಮಾತು ಕೊಟ್ಟ ಮುಖಂಡರು ಮತ್ತು ಅದೇ ಗೋಳಾಟ. ಇದನ್ನ ನೋಡಿಕೊಂಡು ಇವರು ತುಂಬಾ ನೊಂದುಕೊಂಡಾಗ ಸುಮಾರು ವರ್ಷಗಳ ಹಿಂದೆ MLA candidate ಅಂತ ಗುರುತಿಸಿದ್ದು ನಿಷ್ಠೆಯಿಂದ ಕೆಲಸ ಮಾಡಿದ್ರು ಕೂಡ ಮತ್ತು ಮೋಸ ಮಾಡಿದ್ರು ಅಂತ ಆ ಸಮಯದಲ್ಲಿ ಬಿಜೆಪಿ ಶಾಸಕರಿದ್ದಾಗ ಬಿಜೆಪಿಗೆ ಬರ ಮಾಡಿಕೊಂಡ್ರು. ಬಿಜೆಪಿ ಪಕ್ಷದ ಕಮಿಟಿ ರಚನೆ ಮಾಡುವ main master locker of key ಇವರೇ ಆಗಿದ್ರು. ಇದನ್ನು ನೋಡಿಕೊಂಡಾಗ ನೆನಪಿಗೆ ಬರುವ ಉದಾಹರಣೆ ಅಂದರೆ ರಾಜ್ಯದ ಕಾಂಗ್ರೆಸ್ ಪಕ್ಷದಲ್ಲಿ ಏಕಾಂಗಿ ಹಮಾರ ಶೇರ್ ಟೈಗರ್ ಅನ್ನಿಸಿಕೊಂಡ ರಮೇಶ್ ಜಾರಕಿಹೊಳಿ ಅವರು ಹೇಗೆ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಸೇರಿದ್ರೋ ಹಾಗೆ ಪರಾಂಜಪೆ ಅವರು ಕೂಡ ಮೊದಲೇ ಮಾಡಿಕೊಂಡಿದ್ರು ಅನ್ನುವ ಜನರ ಮಾತಿಗೆ ತುತ್ತಾಯಿತು. ಇವಾಗ ಮಾಜಿ ಪುರಸಭೆ ಸದಸ್ಯರಾಗಿ ಇವರು ಹೇಳಿಕೊಟ್ಟ ದಾರಿ ಜನರ ಸೇವೆ ಚಿರಋಣಿ ಆಗಬೇಕು.
ನೀನು ಅಂತ ತಮ್ಮ ಚಿಕ್ಕ ಮಗ ಗೌತಮ್ ಅವರನ್ನು ರಾಜಕೀಯದಲ್ಲಿ ಹೊಸ ಬೆಳಕು ಬರಲಿ ಅಂತ ಆಸೆಯಾಗಿದೆ. ತಂದೆಯ ಶಕ್ತಿ, ತಾಯಿಯ ಆಶೀರ್ವಾದ, ಬುದ್ಧ ಬಸವ ಡಾಕ್ಟರ್ BR Ambedkar ಅವರ ಆಶೀರ್ವಾದ ಮತ್ತು ಅಥಣಿ ಪಟ್ಟಣ ಮತ್ತು ತಾಲೂಕಿನ ಸರ್ವ ಜನರ ಆಶೀರ್ವಾದದಿಂದ ಇವರ ಚಿರಂಜೀವಿಯಾದ ಗೌತಮ್ ಪರಾಂಜಪೆ ಅವರು ಕೂಡ ಆ ತಂದೆಯ ದಾರಿಯಲ್ಲಿ ನಡೆದುಕೊಳ್ತಾ ಇದ್ದು, ಈವರೆಗೂ ಪಟ್ಟಣದಲ್ಲಿ ಜನರು ಕೂಡ ಅವರನ್ನು ಬೆಂಬಲಿಸ್ತಾ ಇದ್ದು, ಅವರು ತಮ್ಮ ದಾರಿಯನ್ನು, ತಂದೆಯವರ ದಾರಿಯನ್ನು ಮಾರ್ಗದರ್ಶನವಾಗಿ ಇಟ್ಕೊಳ್ತಾರೆ ಮತ್ತು ಗೌತಮ್ ಪರಾಂಜಪೆ ಅವರು ಅಶೋಕ್ ಪರಾಂಜಪೆ ಅವರಂತೆಯೇ ಮತ್ತೊಮ್ಮೆ ನೊಂದವರ ಪರ ಒಂದು ಪರ ಧ್ವನಿ ಎತ್ತುವ ಬಡವರ ಪಾಲಿನ ಆಶಾಕಿರಣವಾಗಿ ನಾಯಕರಾಗಿ ನೊಂದವರಿಗೆ ಬೆಳಕಾಗುತ್ತಾರೆ ಅಂತ ಜನರ ಆಶಯವಾಗಿದೆ.
ಏನ್ ಸರ್ ಇದು? ಒಬ್ಬ ವ್ಯಕ್ತಿಗೋಸ್ಕರ ಇಷ್ಟೊಂದು ಜನಸಾಗರನ?
ನಿಜವಾದ ಜನನಾಯಕ ಅಂದ್ರೆ ಇವರೇ.
ಹೆಸರಿಗೆ ತಕ್ಕ ಮನುಷ್ಯ.
ಶಿಲುಬೆಯನ್ನೇ ಏರಿದರು ನಗುವಿನ ಒಲುಮೆ ತುಂಬಿದೆ, ಹಾರಾಡೋ ಮನಸ್ಸಿಗೆ.